ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. breaking news ಬಂದಿದೆ. ಯಾವ ರೀತಿಯಾಗಿ breaking news ಬಂದಿದೆ, ಭಾರತ ಕೆನಡಾ ವಿರುದ್ಧ ಯಾಕೆ ಒಂದು ಪಂದ್ಯ ನಡೆಯಲ್ಲ ಅಂತ ಡೌಟ್ ಕೂಡ ಒಂದು ಸನ್ನಿವೇಶಕ್ಕೆ ಬಂದು ಕೂತಿದೆ. ಯಾವ ರೀತಿಯಾಗಿ ಪಂದ್ಯ, ಏನಕ್ಕಾಗಿ ಕಾರಣಕ್ಕಾಗಿ ಒಂದು ಅದ್ಭುತವಾದಂಥ ಪಂದ್ಯ ನಡಿಬೇಕಾಗಿತ್ತು, ನಡೆಯಲ್ಲ ಅಂತ ಕೆಲವೊಂದು ಸಂದೇಶಗಳು ಬರ್ತಾ ಇದೆ. ಯಾಕೆ ಬರ್ತಾ ಇದೆ? ಹಾಗೆಯೇ ಸೂಪರ್ 8ರಲ್ಲಿ ಯಾರ್ಯಾರಿದ್ದಾರೆ, ಇವತ್ತಿನ ಪಂದ್ಯ ದಕ್ಷಿಣ ಆಫ್ರಿಕಾ 1 ರನ್ನಿಂದ ಗೆದ್ದು ಮತ್ತೆ ಸೂಪರ್ 8ಗೆ ಯಾರ್ಯಾರಿಗೆ ಲಾಭ ಆಯಿತು ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕಾದ್ರೆ ಭಾರತ ಮತ್ತು ಕೆನಡಾ ನಡುವಿನ ಇವತ್ತು 8 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ನೀವು ಕೂಡ ನೋಡದೆ ಮರಿಬೇಡ್ರಿ, ಯಾಕಂದ್ರೆ ಇವತ್ತಿನ ಪಂದ್ಯ ಮಳೆ ಒಂದು ಕಾರಣ ಒಂದು ಆಗ್ತಾ ಇದೆ ಅಂತ ಒಂದು ಸುದ್ದಿ ಬರ್ತಾ ಇದೆ. ಹಾಗಾಗಿ USAಗೆ ಲಾಭ ಆಯಿತು, ಯಾಕೆ ಸೂಪರ್ 8ನಲ್ಲಿ ಆರಾಮಾಗಿ ಚೇಸಾಗಿ ಒಳಗಡೆ ಹೋದ್ರು. ಹಾಗೆ ಪಾಕಿಸ್ತಾನ ಇವಾಗ ಹೊರಗಡೆ ಹೋಯ್ತು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಪಾಕಿಸ್ತಾನದವರು ಒಂದು ವೇಳೆ USA ಸೋಲ್ತೀರಿ ಅಂದ್ರೆ ಪಾಕಿಸ್ತಾನಕ್ಕೆ ಇನ್ನೂ ಚಾನ್ಸ್ ಇರ್ತಿತ್ತು. ಹಾಗಾಗಿ ಈ ಒಂದು ಪಂದ್ಯ ರದ್ದಾಗಿದೆ ಅಂದ್ರೆ 1 ಪಾಯಿಂಟ್ಗಳಿಂದ ಮತ್ತೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ ಸೂಪರ್ 8ನಲ್ಲಿ ನಮ್ಮ ಭಾರತ ವಿರುದ್ಧ ಯಾರ್ಯಾರು ಆಡ್ತಾರೆ ಅಂದರೆ ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಮತ್ತು ಆಸ್ಟ್ರೇಲಿಯಾ ಮತ್ತು ಭಾರತ 4 ತಂಡಗಳು ಎಂಟ್ರಿ ಕೊಟ್ಟಿದ್ದಾರೆ. ಆ ಕಡೆ ನೋಡಬೇಕಾದ್ರೆ ಬಿ ಗ್ರೂಪ್ನಲ್ಲಿ ದಕ್ಷಿಣ ಆಫ್ರಿಕಾ, ವೆಸ್ಟ್ ಇಂಡೀಸು, USA ಮತ್ತು ಇಂಗ್ಲೆಂಡ್ ಅಥವಾ ಸ್ಕಾಟ್ಲೆಂಡ್ ಬರ್ಬೋದು ಅಂತ ಒಂದು ಸುದ್ದಿ ಕೂಡ ಬರ್ತಾ ಇದೆ. ಇಬ್ಬರಲ್ಲಿ ಯಾರಾದರೂ ಬಂದೇ ಬರ್ತಾರೆ. ಹಾಗಾಗಿ ನಮ್ಮ ಭಾರತ ಇವಾಗ ಸೂಪರ್ 8ನಲ್ಲಿ ಒಂದು 3 ಪಂದ್ಯ ಆಡ್ತಾರೆ. 3-3 ಗೆದ್ದರೆ ಸೆಮಿಫೈನಲ್, 2 ಪಂದ್ಯ ಗೆದ್ದರೆ ಬಿಗ್ ಮಾರ್ಜಿನ್ನಿಂದ ಗೆಲ್ಲಬೇಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಇವತ್ತಿನ ಪಂದ್ಯ ಬೆಳಗಿನ ಇವತ್ತಿನ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವು ಕೇವಲ 1 ರನ್ಗಳಿಂದ ಗೆದ್ದರು. ಕೊನೆ ಓವರಲ್ಲಿ ಸಖತ್ತಾಗಿ ಆಟ ಕೇವಲ 8 ರನ್ ಬೇಕಾಗಿತ್ತು. ಒಂದು ಬೌಂಡ್ರಿ, ಒಂದು 2, ಒಂದು 6 ಹೊಡಿತಾರೆ. ಕೇವಲ 2 ಎಸೆತಗಳಲ್ಲಿ 2 ರನ್ ಬೇಕಾಗಿದ್ದಾಗ ಒಂದು ಡಾಟ್ ಆಗುತ್ತೆ. ಹಾಗೆ ಕೊನೆಯ ಬಾಲ್ನಲ್ಲಿ 1 ರನ್ ಓಡೋಕೆ ಹೋಗಿ ಒಂದು ರನ್ಔಟ್ ಆಗ್ತಾರೆ, 1 ರನ್ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ನೇಪಾಳ 1 ರನ್ಗಳಿಂದ ಸೋಲ್ತು. ಆದರೆ ಗೆದ್ದರೆ ಹಿಸ್ಟ್ರಿ ಆಗ್ತಿತ್ತು. ಆದರೆ ಇವಾಗ ಸೋತಿದ್ದರಿಂದ ಮತ್ತೆ ಕಣ್ಣೀರು ಕೂಡ ಹಾಕಿದ್ರು ನೇಪಾಳ ಆಟಗಾರರು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಸೋತ ನಂತರ ಬಾಂಗ್ಲಾದೇಶಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ಕಂತಾಗಿದೆ. ಯಾಕಂದರೆ ಇವತ್ತು ಏನಾದರೂ ನೇಪಾಳ ಗೆಲ್ತೀರಿ ಅಂದರೆ ಅವ್ರಿಗೂ ಇನ್ನೂ ಸೂಪರ್ 8ನಲ್ಲಿ ಎಂಟ್ರಿ ಕೊಡೋಕ್ಕೆ ಏನು ಚಾನ್ಸ್ ಇರ್ತಿತ್ತು. ಅವರು ಕೂಡ ಇವಾಗ ಮನೆ ಹೋಗಿದ್ದಾರೆ. ಹಾಗಾಗಿ ದೊಡ್ಡ ದೊಡ್ಡ ತಂಡಗಳು ಮನೆ ಹೋಗಿದ್ದಾರೆ. ಪಾಕಿಸ್ತಾನ ಹೋಗಿದೆ, ನ್ಯೂಜಿಲೆಂಡ್ ಹೋಗಿದೆ. ನ್ಯೂಜಿಲೆಂಡ್ ಕೂಡ ಬಿಗ್ ಮಾರ್ಜಿನ್ನಿಂದ ಇವತ್ತು ಗೆದ್ದರು ಕೂಡ ಮನೆಗೆ ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ದೊಡ್ಡ ದೊಡ್ಡ ತಂಡಗಳು ಹೋಗಿದ್ದಾರೆ, ನ್ಯೂಜಿಲೆಂಡ್ ಹೋಗಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಸಂಪೂರ್ಣವಾಗಿ 8 ತಂಡಗಳು ಎಂಟ್ರಿ ಕೊಟ್ಟಿದ್ದಾರೆ. 20 ತಂಡದಲ್ಲಿ 12 ತಂಡಗಳು ಹೊರಗಡೆ ಹೋಗಿದ್ದಾವೆ ಅಂತ ಕೂಡ ಹೇಳ್ಬೋದಾಗಿದೆ. ಸೂಪರ್ 8ನ ಪಂದ್ಯ ಆಸ್ಟ್ರೇಲಿಯಾ ವಿರುದ್ಧ ಆಡ್ತೀವಿ ನಾವು. ಅದ್ಭುತವಾದಂಥ ಪಂದ್ಯ. ಇವತ್ತಿನ ಪಂದ್ಯದಲ್ಲಿ ಸೂಪರ್ ಆದಂಥ ಆಸ್ಟ್ರೇಲಿಯಾ ವಿರುದ್ಧ 24ನೇ ತಾರೀಕಿಗೆ ಆಡ್ತೀವಿ. ಈ ಪಂದ್ಯ ಇಂಪಾರ್ಟೆಂಟ್, ಇದೇ ಪಂದ್ಯ ನಮಗೆ ಇಂಪಾರ್ಟೆಂಟು. ಈ ಪಂದ್ಯ ಗೆದ್ದರೆ ಆರಾಮಾಗಿ ನಾವು ಸೆಮಿಫೈನಲ್ಗೆ ಹೋಗ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಭಾರತ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಕೆನಡಾ ವಿರುದ್ಧ. ಯಾವ ರೀತಿಯಾಗಿ ಅಂದರೆ Rohit Sharma, Virat Kohli, ಹಾಗೆಯೇ ಋಷಭ್ ಪಂತ್ ಇದ್ದಾರೆ, ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಇಲ್ಲಿ ನೋಡಬಹುದು ಒಟ್ಟು ಶಿವಮ್ ದುಬೆ ಅವರನ್ನು ತೆಗೆದು ಮತ್ತೆ ಸಂಜು ಸ್ಯಾಮ್ಸಂಗ್ ಅವರನ್ನು ಒಳಗಡೆ ತಗೋತಾ ಇದ್ದಾರೆ. ಹಾಗೆ ಹಾರ್ದಿಕ್ ಪಾಂಡ್ಯ ಕೂಡ ಇರ್ತಾರೆ, ಇಲ್ಲಿ ರವೀಂದ್ರ ಜಡೇಜಾ ಇರ್ತಾರೆ. ಅಲ್ಲಿ ಜಸ್ಪ್ರೀತ್ ಬುಮ್ರಾ ಅವರಿಗೆ ತೆಗೆದು ಮತ್ತೆ ಕುಲ್ದೀಪ್ ಯಾದವ್ ಅವರಿಗೆ ಒಂದು ಚಾನ್ಸ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಜಸ್ಪ್ರೀತ್ ಬುಮ್ರಾ ಅವರು ಮುಂದಿನ ಪಂದ್ಯಕ್ಕಾಗಿ ರೆಸ್ಟ್ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಅರ್ಷದೀಪ್ ಸಿಂಗ್ ಕೂಡ ಇರ್ತಾರೆ, ಹಾಗೆಯೇ ಮತ್ತೆ ಸಿರಾಜ್ ಕೂಡ ಇರ್ತಾರೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಒಂದು ಡೇಂಜರ್ ಅಂತ ಪ್ಲೇಯಿಂಗ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಕೆನಡಾ ವಿರುದ್ಧ ಯಾವ ಯಾವ ಜೈಸ್ವಾಲ್ಗೆ ಚಾನ್ಸ್ ಕೊಡಬೇಕು ಅಥವಾ ಕೊಡಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೊಂಡ್ರಿ ಮುಂದಿನ.